ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಆದಿಮಾನವರ ಆಹಾರ ಮತ್ತು ಯಾವ ಸ್ಥಳಗಳಲ್ಲಿ ವಾಸವಾಗುತ್ತಿದ್ದರು ಅಂತ ತಿಳಿಯೋಣ ಬನ್ನಿ. ಮನುಷ್ಯ ಲಕ್ಷಾಂತರ ದಿನಗಳ ಹಿಂದೆ ನಾಲ್ಕು ಕಾಲುಗಳಿಂದ ಅಂದರೆ ಕೈಗಳೇ ಕಾಲುಗಳೆಂದು ನಡೆಯುತ್ತಿದ್ದವು. ಕಾಡುಗಳೇ ಅವರ ನಿವಾಸ ಸ್ಥಳಗಳು. ಚಿಕ್ಕ ಚಿಕ್ಕ ಪ್ರಾಣಿಗಳನ್ನು ಬೇಟೆಯಾಡಿ ಆಹಾರ ಸೇವಿಸುತ್ತಿದ್ದವು. ಹೆಚ್ಚಾಗಿ ಮರಗುಡ್ಡಗಳಲ್ಲಿ ವಾಸ ಮಾಡುತ್ತಿದ್ದರು. ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಹೋಗಬೇಕಂದ್ರೆ ಮರದಿಂದ ಮರಕ್ಕೆ ಎಗರುತ್ತಾ ಹೋಗುತ್ತಿದ್ದರು. ಅದರಂತೆ ಮರದಲ್ಲಿ ಸಿಗುವಂತಹ ಹಣ್ಣುಗಳನ್ನು ತಿನ್ನುವುದನ್ನು ಕಲಿತರು. ಅದೊಂದು ಕರಾಳ ಅಥವಾ ಅದ್ಭುತ ದಿನವೆಂದರೆ ತಪ್ಪಿಲ್ಲ. ಕಲ್ಲಿನಿಂದ ಕಲ್ಲಿಗೆ ಹೊಡೆಯುವಾಗ ಬೆಂಕಿ ತಗುಲಿ ಕಾಡೆಲ್ಲ ಸುಟ್ಟಿತು. ಅದರಲ್ಲಿ ಒಂದಿಷ್ಟು ಪ್ರಾಣಿಗಳು ಸತ್ತು ಹೋದವು. ಆದರೆ ಆದಿಮಾನವರಿಗೆ ಸುಟ್ಟಿರುವ ಪ್ರಾಣಿಗಳನ್ನು ತಿನ್ನಲು ತುಂಬಾ ರುಚಿ ಎನಿಸಿತು. ಅದರಂತೆ ಬೇರೆ ಬೇರೆ ಕಡೆ ಅಲೆದಾಡುತ್ತಾ ಅಕ್ಕಿ, ಗೋಧಿ ಅಂತಹ ಆಹಾರ ಪದಾರ್ಥಗಳನ್ನು ಕೂಡ ಸುಟ್ಟು ತಿನ್ನಲು ಪ್ರಾರಂಭಿಸಿದರು. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ.